ಹಲವಾರು ವರ್ಷಗಳ ಹಿಂದೆ ಒಬ್ಬ ಯಹೂದಿ ಸಂತ ಇದ್ದ. ಅವನ ಹೆಸರು ಬೋನಮ್ ಅಂತ. ಅವನಿಗೆ ಸಾವಿರಾರು ಜನರು ಶಿಷ್ಯರಿದ್ರು. ಅವನಿಗೆ ವಯಸ್ಸಾಗ್ತಾ ಬಂದಿತ್ತು. ಒಂದು ದಿನ ಅವನ ಶಿಷ್ಯರೆಲ್ಲರೂ ಸೇರ್ಕೊಂಡು, ಗುರುಗಳೇ, ನಮಗೆ ಎಲ್ರಿಗೂ ಒಂದು ಸಂದೇಶವನ್ನು ಕೊಡಿ, ಅದನ್ನು ಕೇಳಿ ನಮ್ಮ ಜೀವನ ಸಾರ್ಥಕ ಆಗಬೇಕು ಅಂತ ಅವನ ಹತ್ರ ಬೇಡ್ಕೊಳ್ತಾರೆ. ಆಗ ಆ ಗುರು ಹೇಳ್ತಾನೆ, ನೋಡಿ, ಈಗ ನಾನು ಸಂದೇಶ ಕೊಡೋದಿಲ್ಲ, ನಾನು ಸತ್ತ ಮೇಲೆ ಕೊಡ್ತೇನೆ ಅಂತ ಹೇಳ್ತಾನೆ. ಅದಕ್ಕೆ ಶಿಷ್ಯರು ಅದು ಹೇಗೆ ಅಂತ ಕೇಳಿದಾಗ, ನೋಡಿ, ನನ್ನ ಪ್ರಾಣ ತ್ಯಾಗ ಮಾಡಿದ್ಮೇಲೆ ನನ್ನ ಕೈಗಳನ್ನು ನೋಡಿ, ನನ್ನ ಕೈಗಳಲ್ಲಿ ನಿಮಗೆ ಬೇಕಾದ ಸಂದೇಶ ಸಿಗುತ್ತೆ ಅಂತ ಹೇಳ್ತಾನೆ. ಕೆಲವು ದಿವಸಗಳ ನಂತರ ಅವನು ತೀರ್ಕೊಳ್ತಾನೆ. ಶಿಷ್ಯರಿಗೆಲ್ಲ ದುಃಖ ಆಗುತ್ತೆ. ಅದೇ ಸಂದರ್ಭದಲ್ಲಿ ಕುತೂಹಲನೂ ಇರುತ್ತೆ. ಹೋಗಿ ಅವನ ಎರಡೂ ಕೈ ಬೆರಳುಗಳನ್ನು ನೋಡಿದರೆ ಅದು ಗಟ್ಟಿಯಾಗಿ ಮುಚ್ಕೊಂಡಿರುತ್ತೆ. ಮೊದಲನೇ ಕೈಯನ್ನು ಬಿಡಿಸಿ ನೋಡಿದಾಗ, ಅವನ ಎಡಗೈಯನ್ನು ಬಿಡಿಸಿ ನೋಡಿದಾಗ ಅದರಲ್ಲಿ ಒಂದು ಚೀಟಿ ಇರುತ್ತೆ, ಕಾಗದ. ಆ ಕಾಗದದಲ್ಲಿ ನಾನು ಬರೀ ಮಣ್ಣು ಅಂತ ಬರ್ಕೊಂಡಿರುತ್ತೆ. ಇನ್ನೊಂದು ಕಾಗದ ಇರುತ್ತೆ ಇನ್ನೊಂದು ಕೈಯಲ್ಲಿ, ಅದರಲ್ಲಿ ಇಡೀ ಪ್ರಪಂಚ ನನಗೋಸ್ಕರ ನಿರ್ಮಾಣ ಆಗಿದೆ ಅಂತಿರುತ್ತೆ. ಅದನ್ನು ನೋಡಿ ಅವನ ಶಿಷ್ಯರಿಗೆ ಕನ್ಫ್ಯೂಸ್ ಆಗುತ್ತೆ. ಎರಡೂ ಒಂದಕ್ಕೊಂದು ತದ್ವಿರುದ್ಧ ಆಗಿದೆಯಲ್ಲ, ಒಂದು ಕಡೆ ನಾನು ಬರೀ ಮಣ್ಣು ಅಂತಿದ್ರೆ ಇನ್ನೊಂದು ಕಡೆ ಪ್ರಪಂಚ ನನಗೋಸ್ಕರ ಇದೆ ಅಂತ ಬರ್ಕೊಂಡಿದೆ, ಇದು ಯಾವುದಕ್ಕೂ ಹೊಂದೋದೇ ಇಲ್ವಲ್ಲ ಅಂತ ಚಿಂತಿಸ್ತಾ ಇರ್ತಾರೆ. ಆಮೇಲೆ ಒಬ್ಬ ಬಂದು ಆ ಚೀಟಿಯ ಹಿಂದೆ ನೋಡಿದಾಗ, ಒಂದು ಚೀಟಿಯ ಹಿಂದೆ ಅದರಲ್ಲಿ ಬರ್ಕೊಂಡಿರುತ್ತೆ, ಮೊದಲನೇ ಚೀಟಿಲಿರೋದು, ಎಡಗೈಯ ಚೀಟಿಯಲ್ಲಿರೋದು ವಾಸ್ತವ, ಆದರೆ ಬಲಗೈಯಲ್ಲಿರೋದು ಸಾಧ್ಯತೆ. ಅಂತಂದ್ರೆ ನಾನು ಬರೀ ಮಣ್ಣು ಅನ್ನೋದು ವಾಸ್ತವ, ಆದರೆ ಪ್ರಪಂಚ ನನಗೋಸ್ಕರ ನಿರ್ಮಾಣ ಆಗಿದೆ ಅನ್ನೋದು ಸಾಧ್ಯತೆ. ಅಂತಂದ್ರೆ ಜಗತ್ತು, ಈ ಜಗತ್ತಿನ ಮುಂದೆ ನಾವು ಎಷ್ಟು ಸಣ್ಣವರು ಅಂತಂದ್ರೆ, ಈ ಬ್ರಹ್ಮಾಂಡದ ಮುಂದೆ, ಗ್ಯಾಲಕ್ಸಿ ಮುಂದೆ ನಾವು ಏನೂ ಅಲ್ಲ. ಆದರೆ ನಮ್ಮ ಜೀವನದಲ್ಲಿ ನಮಗೆ ನಾವೇ ಎಲ್ಲರೂ. ಹಾಗಾಗಿ ಪ್ರಪಂಚದ ಮುಂದೆ ಚಿಕ್ಕದಾಗಿರ್ಬೋದು, ನಮ್ಮ ಜೀವನದಲ್ಲಿ ನಮ್ಮಷ್ಟು ಪ್ರಮುಖವಾದವರು ನಮಗೆ ಮತ್ಯಾರು ಇರೋದಿಲ್ಲ. ನಮ್ಮ ಸಾಧ್ಯತೆಗಳ ಕಡೆ ಗಮನ ಕೊಡೋಣ, ಬೇರೆದೆಲ್ಲ ನಡ್ಕೊಳ್ತಾ ಇರುತ್ತೆ, ಮುಂದುವರಿಯೋಣ ಅಷ್ಟೆ.